Hi hello ನಮಸ್ತೆ, welcome back to my channel. ಹೇಗಿದ್ದೀರಾ guys? I hope you guys ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಆಲ್ಮೋಸ್ಟ್ ನಾನು ವ್ಲಾಗ್ ಮಾಡಿ ಒಂದು 2 to 3 weeks ಆಯಿತು, ಹಾಕಲೇ ಇಲ್ಲ. ಇವತ್ತು ನನ್ನ ಮಮ್ಮಿ ಮನೆಗೆ ಬಂದಿದ್ದೆ, ಮನೆ ದೇವ್ರಿಗೆ ಹೋಗೋಣ ಅಂತ. ನಾನು ಮದುವೆ ಆದ ಹೊಸ್ತ್ರಲ್ಲಿ ಒಂದು 5 years back ಹೋಗಿದ್ದೆ, ಹೋಗೇ ಇಲ್ಲ. ಸೊ ಇವತ್ತು ನಮ್ಮ ಮಮ್ಮಿಯವ್ರ ಜೊತೆ ಹೋಗ್ತಿದ್ದೀನಿ ನನ್ನ ಮಗಳು ಹುಟ್ಟಿದ ಮೇಲೆ. ನೋಡಿ ಇಲ್ಲಿ ತೆಂಗಿನಕಾಯಿನಲ್ಲಿ ಇಷ್ಟುದ್ದ ಮೊಳಕೆ ಬಂದಿದೆ. ಇದನ್ನ ಹಂಗೆ ಮನೆ ದೇವ್ರಿಗೆ ಕೊಟ್ಬಿಟ್ಟು ಬರೋಣ ಅಂದ್ರೆ ಮರ ಆಗೋದಕ್ಕೆ ನಮ್ಮ ಮಮ್ಮಿ ಎತ್ಕೊಂಡು ಬರ್ತಿದ್ದಾರೆ. ಎತ್ಕೊಬೇಕಮ್ಮ? ಎತ್ಕೊ.
ನಮಸ್ಕಾರ ಹಾಕೊಂಡು ಎತ್ಕೋಬೇಕು. ತಡಿ, ಈ ಕಡೆ ಬಾ.
ಅಲ್ಲಿ ನಾವೇ ಉಣ್ಬೇಕಾ ಇದನ್ನ?
ಇಲ್ಲ, ಅವ್ರು ಉಣ್ಕೊಂತಾರೆ, ಕೊಟ್ಬಿಟ್ರು.
ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡದಾಗಿ ಬಂದಿದೆ. ಕಾಯಿ ತುಂಬ ವೆಯ್ಟ್ ಆಗ್ತಾ ಇತ್ತು ಪೂಜೆಗೆ ಅಂತ ಎತ್ಕೊಂಡಾಗ ಏನು ಅಂತ ಚೆಕ್ ಮಾಡಿದ್ರೆ ಇಷ್ಟು ದೊಡ್ಡದಾಗಿ ಹಂಗೆ ಬೆಳೆದು ಬೆಳೆದು ಇಷ್ಟು ದೊಡ್ಡದಾಗಿ ಆಗಿದೆ. ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ? ಎಲ್ಲ ರೆಡಿ ಆಯ್ತು, ನಮ್ಮ ಮಮ್ಮಿ ಮಾತ್ರ ಇನ್ನೂ ರೆಡಿ ಆಗಿಲ್ಲ.
ಹಾಂ, ಏನೆಲ್ಲ ರೆಡಿ ಮಾಡಿಕೊಂಡ್ಬಿಟ್ರೆ.
ಏನು ಮಾಡ್ತಿದ್ದೆ? ಏನದು ಬ್ಯಾಡ್ ಗರ್ಲ್, ಬಿಸಾಕದನ್ನ. ಚೀ. ಫೈನಲ್ ಆಗಿ ರೀಚ್ ಆದ್ವಿ. ಇಲ್ಲಿ ಬಿಸಿಲು ಕಾಲೆಲ್ಲ ಸುಡ್ತಾ ಇದೆ. ಸಾರಿ, ಮೈಕ್ ಕೂಡ ಹಾಕೊಳಕ್ಕಾಗಿಲ್ಲ, ಯಾಕಂದ್ರೆ ಅಲ್ಲಿ ಒಳಗಡೆ ದೇವಸ್ಥಾನದಲ್ಲಿ ಇದು ಸೆಲ್ಫಿ ಅದು ಸ್ಟಿಕ್ ಇಟ್ಕೊಂಡಿರೋದು ನೋಡಿ, ಮೈಕ್ ಹಾಕಿರೋದು ನೋಡಿ, ಅಲೋ ಮಾಡಲ್ಲ ಅಂದರು. ಸೊ ನಾನು ಮೈಕ್ ತೆಗೆದ್ಬಿಟ್ಟು ಮಾಡ್ತಿದ್ದೀನಿ. ಇಲ್ಲ ಅಂದರೆ ಫೋನು ಹಿಂಗೆ ಅಂದರೆ ಫೋನ್ ಅಷ್ಟೇ ಅಲ್ವಾ, ಟಕ್ಕಂತ ಎತ್ತಿಕೊಂಡ್ಬಿಡೋದು, ಅದೆಲ್ಲ ರಿಮೂವ್ ಮಾಡಿ ಎತ್ತಿಕೊಳ್ಳೋಕೆ ಹೋದ್ರೆ ಕಿತ್ಕೊಂಡು ಬಿಡ್ತಾರೆ. ಅದಕ್ಕೋಸ್ಕರ ಬನ್ನಿ ದೇವಸ್ಥಾನ ಒಳಗಡೆ ಹೋಗೋಣ. ಒಳಗಡೆ ಎಲ್ಲ ತೋರ್ಸೋಕೆ ಬಿಡಲ್ಲ. ಸೊ ಈಚ್ ಕಡೆಯಿಂದ ಏನಿದೆ ಅದನ್ನ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಅಂದರೆ ನಮ್ಮ ಪೇರೆಂಟ್ಸ್ ಜೊತೆ ತುಂಬ ವರ್ಷ ಆದಮೇಲೆ ಲಾಂಗ್ ಡ್ರೈವ್ ಬಂದಿರೋದು. ಆಲ್ಮೋಸ್ಟ್ ಒಂದು 5 years ಆಯಿತು ಬಂದು. ನನ್ನ ಮಗಳು ಹುಟ್ಟೋಕೆ ಮುಂಚೆ ಬಂದಿದ್ದು, ಅದಾದಮೇಲೆ ಬಂದೇ ಇಲ್ಲ. ಬನ್ನಿ ಹೋಗೋಣ. ಕಾಲಂತೂ ಸುಡ್ತಾ ಇದೆ, ಓಡಿದ್ರೆ ಸಾಕು ಇಲ್ಲಿಂದ ಅನ್ನಿಸ್ತಿದೆ. ಇಲ್ಲೋಡಿ ಮೂರು ನಾಮ ಹಾಕ್ಸ್ಕೊಂತಿದ್ದಾಳೆ ಚಿನ್ನಿ. ಇಲ್ಲಿ ಮುಖ ತೋರ್ಸು, ಇನ್ನೂ ಫುಲ್ ಹಾಕಿಲ್ಲ.
ನಿಮ್ಮಪ್ಪ ಏನ ಅಲ್ಲೇ ಉಜ್ಕೊಂಡು ಮುಖ ಏನೋ ಸೋಪಿಸ್ಕೊಂಡು.
ತೋರ್ಸು, ಇಲ್ಲೋಡಿ ಮುಖ ತೋರ್ಸು.
ಸೂಪರ್ ಎಲ್ಲ ಸೂಪರ್ ಎಲ್ಲಮ್ಮ.
ಸೂಪರ್. ಇಲ್ಲೋಡಿ ಇಲ್ಲಿ, ಇಲ್ಲೋಡಿ ಇವ್ರು ಬೇಡ ಆದ್ರು ನನ್ನ ಮಗಳಿದ್ದಂಗಿದ್ಯಾ ಅಂದ್ಬಿಟ್ಟು ನನಗೂ ನಾಮ ಹಾಕ್ಬಿಟ್ಟಿದ್ದಾರೆ. ನೋಡಿ ಹೆಂಗ್ ಕಾಣ್ತಿದ್ದೀನಿ.
ಹಾಕೊಳ್ಳಿ, ಏನಾಗಲ್ಲ ಅಮ್ಮ, ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಪುಟ್ಟ.
ನಾನು ಇದೇ ಫಸ್ಟ್ ಟೈಮ್ ಹಾಕ್ಸ್ಕೊಂಡಿರೋದು, ಯಾವತ್ತೂ ಹಾಕ್ಸ್ಕೊಂಡೇ ಇಲ್ಲ. ಏನಪ್ಪ,
ನೀನು ಇಸ್ಕೊಂತೀಯಾ?
ಏನ್ ಲಾಡುನಾ?
ಸಾಕಲ್ಲ ಇಬ್ರಿಗೂ ಒಂದೊಂದು, ನಿಮ್ಮ ಮನೆಗೊಂದು ನಮ್ಮ ಮನೆಗೊಂದು.
ಹಾಂ ಸಾಕು,
ತಾತನ್ ಬಾವ, ತಾತನ್
ಅವ್ರಿಗೊಂದು ತಗೊಂಬಿಡು. ನೋಡಿ ಇಲ್ಲಿ
ಇನ್ನೊಂದು ಎರಡು ತಗೊಂಡಿಲ್ಲ.
ಎಲ್ಲ ಕಡೆ ಲಾಡುಗಳೇ. ಎಷ್ಟು ಅಂಕಲ್ ಇದು ಲಾಡು? ಇದು ಚೆನ್ನಾಗಿದೆ ಅಲ್ಲ, ತಿರುಪತಿನಲ್ಲಿ ಇರೋದಕ್ಕೆ ಥರನೇ ಇದೆ ಲಾಡುಗಳಿಲ್ಲೆಲ್ಲ.
ಅದಕ್ಕೆ ಚಿಕ್ಕ ತಿರುಪತಿಗಳಲ್ಲಿ ಈ ಥರ ಲಾಡುಗಳು ನೋಡಕ್ ದೊಡ್ಡ ತಿರುಪತಿ ಲಾಡು ಇದ್ದಂಗೆ ಇದೆ ನೋಡಿ ಇಲ್ಲಿ. ಹೋಗು ಇಲ್ಲಿ ನೋಡಿ ಎಲ್ಲ ಇಟ್ಟಿದ್ದಾರೆ ಇಲ್ಲಿ. ಎಷ್ಟೋ ವರ್ಷ ಆಯಿತು, ಬಟ್ ಇಲ್ಲೆಲ್ಲ ಫುಲ್ಲು ಚೇಂಜ್ ಆಗೋಗ್ಬಿಟ್ಟಿದೆ. ಇವಳು ನೋಡಿ ಇಲ್ಲಿ ಆಟ ಸಾಮಾನು ಬೇಕು ಅಂತ ಅವಾಗಿಂದ ಎಷ್ಟು. ಇವಾಗ ನಿಂಗೆ ಆಟ ಸಾಮಾನು ತಾನೇ ಬೇಕು? ಏನು ಬೇಕು ಆಟ ಸಾಮಾನು? ನಡಿ ಕೊಡಿಸ್ತೀನಿ ನಡಿ. ಇರಪ್ಪ, ವ್ಲಾಗ್ ಮಾಡ್ತೀನಿ ನಾನು.
ಕಡಲೆಪುರಿ.
ಕಳೆಪುರಿ ಏನ್ ಬೇಡಪ್ಪ.
ನಾಟಿ ಪುರಿ ಇದೆ, ಸಪ್ಪೆ ಪುರಿ ಇದೆ, ಉಪ್ಪು ಪುರಿ ಇದೆ.
ಎಷ್ಟು ಥರ ಪೂರಿ ಇಕ್ಕಿದ್ದೀರಾ ಅಂಕಲ್?
ಬರೋ ವಾರ ಬಂದರೆ ಇನ್ನೂ ಒಂದು ಎಕ್ಸ್ಟ್ರಾ ಇದೆ.
ನಾವು ಕೇಳೇ ಇಲ್ಲ ಇಷ್ಟೊಂಥರ.
ಸಾಕಾ? ಅಲ್ಲ, ಕವರಲ್ಲಿ ಇರೋ ತಗೊಂಬಿಡಿ, ಇಲ್ಲಾಂದ್ರೆ.
ನೋಡಿ ಇಲ್ಲಿ ಲಾಡು ಎಲ್ಲ ತಗೊಂಡಿದ್ದಾಯ್ತು. ನಾಮ ಬೇರೆ ಇಕ್ಕಿದ್ದಾರೆ. ಏನೋ ಆವಾಗಿಂದ ಆಟ ಸಾಮಾನು ಆಟ ಸಾಮಾನು ಅಂತ ಪಡ್ಕೊಂತಿದ್ದಾಳೆ ಅವಳು. ಫಸ್ಟ್ ಹೋಗಿ ಆಟ ಸಾಮಾನು ಕೊಡ್ಸ್ಬೇಕು. ನೋಡಿ ಇಲ್ಲಿ ಹೆಂಗಾಗ್ತಿದ್ದಾಳೆ. ಏನ್ ಬೇಕು ಚಿನ್ನಿ, ಏನ್ ಬೇಕಪ್ಪ? ಇಲ್ಲ ನಮ್ಮಪ್ಪ ಏನೋ ಟೇಸ್ಟ್ ನೋಡ್ತಿದ್ದಾರೆ ಅಂತ. ಏನ್ ತಗೊಂತೀಯಪ್ಪ? ನಮ್ಮ ಅಪ್ಪನೂ ಬೇರೆ ಇಲ್ಲಿಗೆ ಬಂದು ಗುಂಡೋಡ್ಸ್ಕೊಂಡಿದ್ದಾರೆ. ಎಷ್ಟೋ ವರ್ಷ ಆಯ್ತು ಬಂದು ಅಂದ್ಬಿಟ್ಟು ಗುಂಡೋಡ್ಸ್ಕೊಂಡು ಬಂದಿದ್ದಾರೆ. ಏನ್ ತಗೊಂತಿದ್ಯಪ್ಪ?
ಪಕೋಡ ದಪ್ಪನೇ ಹಾಕ್ಬೇಕಾ?
ನೋಡಿ ಇವ್ ಅಂಕಲ್ ಹತ್ರ ಎಷ್ಟೊಂದ್ ಥರ ಕಡಲೆಪುರಿ ಇದೆಯಂತೆ. ಎಷ್ಟು ಥರ ಇಟ್ಟಿದ್ದಾರೆ, ಎಷ್ಟು ಥರ ಇಟ್ಟಿದ್ದೀರಾ ಅಂಕಲ್?
ಇವಾಗ ಮೂರು ಥರ ಇದೆ, ಬರೋ ವಾರ ಬಂದರೆ ನಾಲ್ಕು ಥರ.
ಏನೋಪ್ಪ, ನಾನಂತೂ 3 ಥರ ಕಡಲೆಪುರಿ ಎಲ್ಲೂ ಕೇಳೇ ಇಲ್ಲ. ಅದು ಬರೋ ವಾರ ಬಂದರೆ ಇನ್ನೂ ಒಂಥರ ಇದೆಯಂತೆ. ಒಂದ್ಸತಿ ಟೇಸ್ಟ್ ಮಾಡ್ತೀನಿ ರೀ ಅಂಕಲ್, ನಾನು ಟೇಸ್ಟ್ ಮಾಡ್ತೀನಿ ನಿಮ್ಮ ಕಡಲೆಪುರಿನ.
ಅದು ಖಾಲಿ ಆಗೋಗುತ್ತೆ. ತಗೋ ತಗೋ. ಇದು ನಾಟಿ ಪುರಿ, ಇದು ಉಪ್ಪುರಿ, ಅಲ್ಲಿ ಸಪ್ಪೆ ಪುರಿ ಇದೆ.
ಚಪ್ಪೆ ಪುರಿ ಗೊತ್ತು, ಕೇಳಿದ್ದೀನಿ ನೋಡಿ.
ಇನ್ನು ಸ್ವೀಟ್ ಪುರಿ ಬರುತ್ತೆ.
ಸ್ವೀಟ್ ಪುರಿನಾ? ಸ್ವೀಟ್ ಪುರಿ ಅಂತ ನಾನು ಕೇಳೇ ಇಲ್ಲ.
9 ಟೈಪ್ ಇರೋದು.
9 ನಾನು ಹೆಸರೇ ಕೇಳಲಿಲ್ಲ ಅಂಕಲ್, ಅಷ್ಟು 9 ಥರ ಪೂರಿ ಅಂತೆ. ಬಾ ಚಿನ್ನಿ, ಏನ್ ಬೇಕು ನೋಡಿಲ್ಲಿ ಅಪ್ಪ ಇಸ್ಕೋ.
ಇನ್ನೇನ ಪುಟ್ಟಿ, ಇದು ತಿಂತೀಯಾ?
ಚಿನ್ನಿ ಕೋಡ್ಬಳ್ಳೆ ತಿಂತೀಯಾ?
ಇದೆಷ್ಟು ನೂರಮ್ಮ?
ಇಲ್ಲಿ ನೋಡಿ, ನನ್ನ ಮಗಳಿಗೆ ಇದು ಬೇಕಂತ. ಇದು ಚಿಕ್ಕ ವಯಸ್ಸಲ್ಲಿ ಇದನ್ನ ಈಸ್ಕೊಂತಿದ್ವಿ, ಬಟ್ ಇದನ್ನ ತಿನ್ನಲ್ಲ ಇವಾಗ. ತಗೋ ತಿನ್ನು ತಿನ್ನು. ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಬಾ ಹೋಗ್ಲಿ. ಆಟ ಸಾಮಾನು ಏನ್ ಬೇಕು? ಏನ್ ಬೇಕು ಆಟ ಸಾಮಾನು? ಊಟನೂ ತಿನ್ನಕ್ ಬಿಟ್ಟಿಲ್ಲ ಅವಾಗಿಂದ ಆಟ ಸಾಮಾನು ಆಟ ಸಾಮಾನು ತಲೆ ತಿಂತಿದ್ದಾಳೆ. ಬಿಸಿಲು ಜಾಸ್ತಿ, ರೋಡಲ್ಲಿ ನಡಿಯೋಕ್ಕಾಗ್ತಿಲ್ಲ, ಅಷ್ಟೊಂದು ಬಿಸಿಲಿದೆ, ಚಪ್ಪಲಿ ಇಲ್ದಿರಾ.
ಬಿಸಿಲು ಕಾಲ ನಮ್ಮ ಇನ್ನು ಬಿಸಿಲು
ಹೌದು ಆಂಟಿ, ನಡಿಯೋಕ್ಕೂ ಆಗ್ತಿಲ್ಲ.
ಆಗಲ್ಲ.
ಟೆಂಪಲ್ ರನ್ ಗೇಮ್ ಮಾಡೋ ಥರ ನಾವು ಓಡ್ಬೇಕಷ್ಟೇ ಇಲ್ಲಿ.
ಅದು ಒಳಗಡೆ ಇದ್ದಿದ್ದು ಕಾಲಿಡಕ್ಕಾಗಲ್ಲ ಅಲ್ಲಿ.
ಹಾ, ಅಲ್ಲಂತೂ ಇದ್ದಿದ್ದು ಆಗಲ್ಲ. ಬಾ, ಆಟ ಸಾಮಾನು ಏನೋ ಬೇಕಂತೆ ನೋಡಿ ನಡಿ. ಏನ್ ಬೇಕು ಆಟ ಸಾಮಾನು? ಏನ್ ಆಟ ಸಾಮಾನು ಬೇಕು ಚಿನ್ನಿ? ಬಾ, ಏನ್ ಬೇಕು ನೋಡಿಲ್ಲಿ. ಏನ್ ಬೇಕು?
ಏನ್ ಬೇಕಾ?
ಬಾಲ್ ಎಷ್ಟು ಬಾಲ್? ಇದು ಬೇಕಾ? ಬಾಲ್.
ಫ್ರೂಟ್ಸ್ ವೆಜಿಟೇಬಲ್ಸ್ ಇದೆ ಮನೆಯಲ್ಲಿ, ಬೇಡ.
ಬಾಲ್ ಕೊಡಮ್ಮ.
ಏನ್ ಬೇಕು ಚಿನ್ನಿ?
ಬಾల్ ಅಂತ ఉంది మామ ఇంట్లో. ఏ చిన్ని బాల్ ಬೇಕಾ?
ಕೊಡು ಕೊಡು.
ಬಾಲ್ ಬೇಡ, ಬೇರೆ ಏನಾದ್ರು ತಗೊಳ್ಳಿರು.
ಏನು ಬೇಕು ನಿಂಗೆ?
ಏನ್ ಬೇಕು ಹೇಳು.
ఉంది ఇంట్లో.
ಏ ಸಾರಿ,
ಯಾವ್ದು ಯಾವ್ದು ತೋರ್ಸೋಕು?
ತೋರ್ಸೋ ಯಾವ್ದು ಬೇಕು
ಏನ್ ತಗೊಬೇಕು ಅನ್ನೋ ಕ್ಲಾರಿಟಿನೇ ಇಲ್ಲ ನಿನ್ಗೆ.
ಅವಳಿಗೆ. ಏನು
ಮನೇಲೆಲ್ಲ
ಏನೋ ಆಟ ಸಾಮಾನು ಬೇಕು ಅಂತ ಬಂದಿದ್ದಾಳೆ, ಏನು ತಗೊಬೇಕಂತ ಅವಳಿಗೆ ಕ್ಲಾರಿಟಿ ಇಲ್ಲ.
ಸೈಡ್ ಬನ್ನಿ.
ಇವನಪ್ಪ ಯಾಕೋ ಮನು ಚಿನ್ನಿ ಬಾಯಿಲಿ ಏನ್ ಬೇಕಿಲ್ಲ ನೋಡು. ಗಿಣಿ ಇದೆಯಪ್ಪ, ಸುಮ್ಮನೆ ಬಿಸಾಕ್ತಾಳೆ.
ಕೊಡಮ್ಮ ಕೊಡಮ್ಮ, ಬಾಲ್ ಒಂದು ಕೊಡು, ಅದೊಂದು ಕೊಡು.
ಹಸುನು ಇದೆ. ಚಿನ್ನಿ ತೋರ್ಸು, ನೀನ್ ಡಾಲ್ ತೋರ್ಸು. ಡಾಲ್ ಡಾಲ್ ಅಪ್ಪ, ಗಿಣಿ ಗಿಣಿ ಬೇಡಪ್ಪ, ಗಿಣಿ ಇದೆ, ಸುಮ್ಮನೆ ಬಿಸಾಕ್ತಾಳೆ.
ಬೇಕಾ ಏನು? ಇಲ್ಲ
ಅದೂನು ಇದೆ, ಕಿತ್ತಾಕ್ತಿದ್ದಾಳೆ.
ಬಾಳೆಲ್ಲ ಏನ್ ಬೇಡ.
ಬಾಲ್ ಬೇಡ ಆಂಟಿ, ಹೊಡೆದಾಕ್ತಾಳೆ.
ಬಾ, ಇದು ಬೇಕಾ ಬೊಮ್ಮೆ ಏನಕ್ಕೆ? ಇರು ಇರು.
ಹ್ಞೂ ಸಾಕು ಬಾ.
ಸಾಕಾ ಚಿನ್ನಿ? ಗಿಣಿ ಇದು ಬೇಡ ತಗೋ, ಇಕ್ಕು, ದೊಡ್ಡದಿದೆ ಮನೆಯಲ್ಲಿ.
ಕೊಟ್ಟಿದ್ದಾರೆ ನೋಡಿ, ಅಲ್ಲೇ ಇರ್ಬೇಕು.
ಚಿನ್ನಿ ಇಲ್ಲಿ ಇಲ್ಲಿದೆ ಇಲ್ಲಿದೆ.
ಎಷ್ಟಾಯ್ತು?
ಶ್ರೀಜಾ ಏನ್ ಮಾಡ್ತಿದ್ಯಾ?
250 ತಗೊಳ್ಳಿ.
ಏ 170.
ಇವಾಗ ಆಟ ಫೈನಲಾಗಿ ಆಟ ಸಾಮಾನು ತೊಗೊಂಡಿದ್ದಾಯ್ತು.
150 ತಗೊಳ್ಳಿ ತಾಯಿ.
ನಮ್ಮ ಪೇರೆಂಟ್ಸ್ ಇಷ್ಟು ವರ್ಷ ಆದ್ಮೇಲೆ ಇಷ್ಟು ದೂರ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು ನನಗಂತೂ. ಈ ಪೂಜೆ ಎಲ್ಲ ತುಂಬ ದರ್ಶನ ಇದ್ರು, ಬಟ್ ಯಾರೋ ಗೊತ್ತಿರೋರು ಇರೋದ್ರಿಂದ ಸೊ ಡೈರೆಕ್ಟ್ ದರ್ಶನಕ್ಕೆ ಕರ್ಕೊಂಡೋಗಿ ದರ್ಶನ ಎಲ್ಲ ಮುಗೀತು. ಸೊ ಇವಾಗೆಲ್ಲ ಆಯಿತು, ಮನೆಗೆ ಹೋಗೋದಷ್ಟೇ. ಆಹಾ, ಈ ಬಿಸಿಲಲ್ಲಿ ಟೀ ಕುಡಿಯೋಕೆ ಹೋಗಿದ್ದಾರೆ. ನಾನಂತೂ ಫಸ್ಟ್ ಏನಾದ್ರು ಜ್ಯೂಸ್ ಕುಡಿದ್ರೆ ಸಾಕಾಗಿದೆ. ಅಲ್ಲಿ ಕಬ್ಬಿನ ಹಾಲಿದೆ, ಇಲ್ಲಿ ತೊಗೊಂಡ್ರೆ ಕೋಲ್ಡೇ ಇಲ್ಲ. ಸೊ ಅಲ್ಲಾದ್ರೂ ಹೋಗಿ ಕುಡ್ಕೊಂಡು ಬರೋಣ ಬಾ ಚಿನ್ನಿ. ಇವಳು ಆಟ ಸಾಮಾನು ಸಿಕ್ಬಿಟ್ರೆ ಇವಳಿಗೆ ಸಿಗೋದೇ ಕಷ್ಟ, ಕೈಗೆ ಅಲ್ಲಿ ಇಲ್ಲಿ ಓಡೋಗ್ಬಿಡ್ತಾಳೆ ಆಟ ಸಾಮಾನುಗಳನ್ನ ಎತ್ಕೊಂಡು. ಬಾ ಶ್ರೀಜಾ. ಹಾ ಹ್ಞೂ ಬರುತ್ತೆ ಚಿನ್ನಿ. ಕಾಯಿ ಮೊಳಕೆ ಬಂದಿತ್ತು ಅಂತ ತಗೊಂಡ್ ಬಂದ್ವಿ. ಇಲ್ಲೇ ದೇವಸ್ಥಾನದಲ್ಲಿ ಆ ಮರ ಹಾಕ್ತಾರೇನೋ ಅಂತ, ಬಟ್ ಇಲ್ಲೆಲ್ಲ ಫುಲ್ ಡೆವಲಪ್ ಆಗ್ತಿದೆಯಂತೆ. ಅದಕ್ಕೆ ಅವರು ನಿಮ್ದೇ ಎಲ್ಲಾದ್ರೂ ಜಮೀನಿದ್ರೆ ಉಣ್ಬಿಡಿ ಅಂದ್ರು. ಸೊ ನಮ್ಮ ಮಾವ ಅವ್ರದ್ದಿದೆ ಅಲ್ವಾ, ಈ ಕಾಯಿನ ತಗೊಂಡೋಗಿ ಅಲ್ಲಿ ಉಣ್ಬಿಡೋದು, ಅವಾಗ ದೊಡ್ಡದಾಗಿ ಮರ ಆದ್ರೂ ಆಗುತ್ತೆ, ಅದು ತುಂಬಾ ಒಳ್ಳೇದು ಬಂದ್ರೆ ಅಂತ ಹೇಳ್ತಾ ಇದ್ರು. ಇಲ್ಲಿ ನೋಡಿ, ನನ್ಗೆ ಎಲ್ಲಿ ಬಂದ್ರೆ ಇವಳು ಆಟ ಸಾಮಾನು ಇಟ್ಕೊಳ್ಳೋದು ತಪ್ಪಲ್ಲ. ಇವಳು ನೋಡ್ರಿ ಒಂದ್ ಆಟ ಸಾಮಾನು ಇಟ್ಕೊಂಡು ಆರಾಮಾಗಿ ಬರ್ತಿದ್ದಾಳೆ. ನನ್ನ ಬ್ಯಾಗು ಆಟ ಸಾಮಾನು ಇಟ್ಕೊಬೇಕು, ಇವಳು ಇಟ್ಕೊಬೇಕು. ಈ ಮಕ್ಕಳ ಜೊತೆ ಬಂದ್ರೆ ಇದೇ ಗೋಳು, ಎಲ್ಲೋಡು ತಿನ್ನೋಕ್ಕೂ ಬಿಡಲ್ಲ, ಕುತ್ಕೊಳ್ಳೋಕ್ಕೂ ಬಿಡಲ್ಲ. ಫಸ್ಟ್ ನನ್ಗೆ ಆಟ ಸಾಮಾನು ಬೇಕು, ಆಟ ಸಾಮಾನು ಬೇಕು ಅಂತ ಎಲ್ಲಾ ಕಡೆ ಸುತ್ತಿಸ್ತಾ ಇದ್ದಾಳೆ. ನನ್ನ ತಮ್ಮ ಇಡಿಯಟ್ ಫೆಲೋ ನನ್ಗೇನು ಕೊಡ್ಸ್ಲೇ ಇಲ್ಲ ಈ ಸತಿ ಬಂದಾಗ. ಇದೇನು ತಗೊಳ್ಳೋಂಥದ್ದು ಇಲ್ಲ, ಬರೀ ಚಿಕ್ಕ ಮಕ್ಳ ಆಟ ಸಾಮಾನು ಇದೆ, ಅದಕ್ಕೆ ಹೋಗ್ಲಿ ಅಂತ ಸುಮ್ಮನೆ ಬಿಟ್ಟು ಇಲ್ಲ ಅಂದಿದ್ರೆ ಕೊಡ್ಸು ಅಂತ ಕುತ್ಕೊಂತ ಇದ್ದೆ. ಏನಾಗೆ ಅವ್ನ್ ಕಾರ್ ಸ್ಟಾರ್ಟ್ ಮಾಡ್ತಿದ್ದಾನೆ ಅಂತ ಹೇಳ್ತಿರೋದು ದೊಡ್ಡಪ್ಪ. ಆಯ್ತಾ ಟೀ ಕುಡ್ದಿದ್ದು?
ಹಾಂ,
ಹ್ಞೂ ಆಯ್ತು,
ನೀವೇ ಮಾಡ್ಕೊಂಡ್ ಕುಡ್ರ, ಅವ್ ಅಂಕಲ್ ಮಾಡ್ಕೊಟ್ರೆ ಇಷ್ಟೋ ತನಕ ಮಾಡ್ತಿದ್ದೀರಲ್ಲ.
ಅಂಕಲ್ ಮಾಡ್ಕೊಡ್ತಾರೆ.
ಅಂಕಲ ಮಾಡಿಕೊಟ್ಟಿದ್ದು.
ನೋಡಿಲ್ಲ, ಟೀ ಅವಾಗಿಂದ ಟೀ ಕುಡಿತಿದ್ರು, ನಾವು ಅಲ್ಲಿ ಹೋಗಿ ಜ್ಯೂಸ್ ಕುಡ್ಕೊ ಬಂದು ಕಾಲ್ ಅವರ್ ಆಯ್ತು. ಇವರೇ ಮಾಡ್ಕೊಂಡ್ ಕೊಟ್ರು, ಅವ್ ಅಂಕಲ್ ಮಾಡ್ಕೊಟ್ರೋ ಗೊತ್ತಿಲ್ಲ. ಬನ್ನಿ ಹೋಗೋಣ. ನನಗಂತೂ ತುಂಬ ದಿವಸ ಆದಮೇಲೆ ಜರ್ನಿ, ಅಂದರೆ ಪೇರೆಂಟ್ಸ್ ಜೊತೆ ಜರ್ನಿ ಎಲ್ಲ ಮಾಡಿ ಸ್ವಲ್ಪ ಮಾತಾಡಿ ಅದು ಇದು ಸ್ವಲ್ಪ ಟಯರ್ಡ್ ಆಗಿದೆ. ಇವಾಗ ಮನೆಗೆ ಬಂದಿದ್ದೀನಿ, ರೆಸ್ಟ್ ಮಾಡಬೇಕು. ಸೊ ಇವತ್ತಿನ ನಮ್ಮ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಯಾರ್ಯಾರೆಲ್ಲ ನಮ್ಮ ವೀಡಿಯೋಸ್ನ ನೋಡ್ತಿದ್ದೀರಾ, ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.